ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ರೇಷನ್ ಕಾರ್ಡ್ ಇರುವಂತವ್ರಿಗೆ 5 ರೂಲ್ಸ್ ಅನ್ನ ಜಾರಿಗೆ ತಂದಿದೆ ಸ್ನೇಹಿತರೆ. ಸೊ ನೀವು 5 ರೂಲ್ಸ್ ಅನ್ನ ಏನಾದರೂ ಪಾಲಿಸ್ತಾ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗುತ್ತೆ. ನಿಮ್ಮ ಹತ್ರ APL ರೇಷನ್ ಕಾರ್ಡ್ ಇರ್ಬೋದು ಅಥವಾ BPL ರೇಷನ್ ಕಾರ್ಡ್ ಇರ್ಬೋದು, ಖಂಡಿತವಾಗ್ಲೂ ನೀವು 5 ರೂಲ್ಸ್ಗಳನ್ನ ಪಾಲಿಸಲೇಬೇಕಾಗತ್ತೆ. ನೀವು ಸಿಗುವಂತಹ ಸರ್ಕಾರದಿಂದ gruhalakshmiyojane ಆಗಿರ್ಬೋದು, annabhaagyayojane ಇರ್ಬೋದು, ಜೊತೆಗೆ ಯಾವುದೇ ಒಂದು ಕೆಲಸಕ್ಕೆ ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಹೋದಾಗ್ಲೂ ಕೂಡ ರೇಷನ್ ಕಾರ್ಡ್ ಬಹಳ ಮುಖ್ಯವಾಗಿ ಬೇಕಾಗಿರುವಂತದ್ದು. ಈ 5 ರೂಲ್ಸ್ಗಳನ್ನ ನೀವು ಪಾಲಿಸದೆ ಹೋದ್ರೆ ನಿಮ್ಮ ರೇಷನ್ ಕಾರ್ಡ್ ಪೂರ್ತಿಯಾಗಿ ಕ್ಯಾನ್ಸಲ್ ಆಗಿ ಹೋಗುತ್ತೆ. ನಿಮ್ಮ ರೇಷನ್ ಕಾರ್ಡ್ APL ಆಗಿರ್ಬೋದು ಅಥವಾ BPL ಆಗಿರ್ಬೋದು ಸ್ನೇಹಿತರೆ, ಅದು ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ನಿಯಮವನ್ನ ಜಾರಿಗೆ ತಂದಿರುವಂತದ್ದು ರಾಜ್ಯ ಸರ್ಕಾರ. ನೀವು ನೋಡ್ಬೋದು, ಪ್ರತಿ ವರ್ಷನೂ ಕೂಡ ಒಂದಲ್ಲ ಒಂದು ರೂಲ್ಸ್ಗಳನ್ನ ರಾಜ್ಯ ಸರ್ಕಾರ ಜಾರಿಗೆ ತಂದೇ ತರುತ್ತೆ. ಅದರಲ್ಲೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ರೇಷನ್ ಕಾರ್ಡ್ ಅಲ್ಲಿ ತಂದೇ ತರುತ್ತೆ. ಯಾಕಂದ್ರೆ ಈಗ ನೀವು ನೋಡ್ಬೋದು, ಮಾರ್ಕೆಟ್ಗಳಲ್ಲಿ ನಕಲಿ ರೇಷನ್ ಕಾರ್ಡ್ಗಳು ಜಾಸ್ತಿ ಆಗ್ತಿದೆ. ಅದರಲ್ಲೂ ಕೂಡ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋರು ಕೂಡ ಜಾಸ್ತಿ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳನ್ನ ಪಡ್ಕೊಳ್ಲಿಕ್ಕೋಸ್ಕರ ತುಂಬಾ ಜನ ಅರ್ಜಿಯನ್ನ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಒಂದು ಸ್ಟ್ರಿಕ್ಟ್ ಆಗಿರುವಂತಹ ಒಂದು ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ನೀವು ನೋಡ್ಬೋದು, ಕೇಂದ್ರ ಸರ್ಕಾರ ಕೂಡ ಲಾಸ್ಟ್ ಟೈಮ್ ಅಲ್ಲಿ ಒಂದಿಷ್ಟು ರೂಲ್ಸ್ ಗಳನ್ನ ಜಾರಿಗೆ ತಂದಿತ್ತು. ಅದೇ ರೀತಿಯಾಗಿ ಈಗ ರಾಜ್ಯ ಸರ್ಕಾರ ಕೂಡ ಜಾರಿಗೆ ತಂದಿದೆ. ದಯವಿಟ್ಟು ಯಾರತ್ರ ರೇಷನ್ ಕಾರ್ಡ್ ಪ್ರತಿಯೊಬ್ಬರ ಹತ್ರನೂ ಇರುತ್ತೆ, ಎಲ್ಲರೂ ಕೂಡ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾಕೆ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕಂಟಿನ್ಯೂ ಆಗಿರ್ಬೇಕು, ಯಾವುದೇ ರೀತಿಯಾಗಿ ಕ್ಯಾನ್ಸಲ್ ಆಗಬಾರ್ದು, ಅಥವಾ ನಿಮಗೆ ಕ್ಯಾನ್ಸಲ್ ಆಗಿರುವಂತಹ ನೋಟಿಫಿಕೇಶನ್ ಕೂಡ ಬರಲ್ಲ ಇದು. ಯಾಕಂದ್ರೆ ಸರ್ಕಾರದ ಕಡೆಯಿಂದನೇ ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಮಾಡ್ತಾರೆ. ಸೊ ಏನದು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಪ್ರತಿ ಸರಿ ಹೇಳುವಾಗೆ ಸ್ನೇಹಿತರೆ, ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯವರಿಗೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನೋಡ್ಬೋದು, ತುಂಬಾನೇ APL ರೇಷನ್ card ಮತ್ತೆ BPL ರೇಷನ್ card ಹಾಗೆ ಅಂತ್ಯೋದಯ ರೇಷನ್ ಕಾರ್ಡ್ಗಳು ಇದೆ. ಕೆಲವೊಂದಿಷ್ಟು ಜನರಿಗೆ ಏನಂತ ಅಂದ್ರೆ APL ರೇಷನ್ ಕಾರ್ಡ್ ಇದೆ, ಕೆಲವೊಂದಿಷ್ಟು ಜನರಿಗೆ BPL ಹಾಗೆ ಅಂತ್ಯೋದಯ ರೇಷನ್ ಕಾರ್ಡ್ ಇದೆ. ಪ್ರೆಸೆಂಟ್ ಆಗಿ ರೇಷನ್ ಕಾರ್ಡ್ನ ಮಾಡಿಸುವಂತವ್ರಿಗೆ APL ಮತ್ತೆ BPL ರೇಷನ್ ಕಾರ್ಡ್ನ ಮಾತ್ರ ಮಾಡಿಸ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ನಿಮಗೆ ಬಂದ್ಬಿಟ್ಟು ಅಂತ್ಯೋದಯ ರೇಷನ್ ಕಾರ್ಡ್ನ ಪ್ರೆಸೆಂಟ್ ಆಗಿ ಮಾಡಿಸ್ತಾ ಇಲ್ಲ ಎಲ್ಲೂ ಕೂಡ. ಆದ್ರೆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಈಗ ರಾಜ್ಯ ಸರ್ಕಾರ ಒಂದು ಹೊಸದಾಗಿರುವಂತಹ 5 ರೂಲ್ಸ್ ಗಳನ್ನ ತಂದಿದೆ. ಮೊದಲನೆಯ ರೂಲ್ಸು ಏನಂತ ನೋಡೋದಾದ್ರೆ ಸ್ನೇಹಿತರೆ, ಯಾರ ಹತ್ರ ರೇಷನ್ ಕಾರ್ಡ್ ಇರುತ್ತೆ ಅವ್ರ ಹತ್ರ ವೈಟ್ ಬೋರ್ಡ್ ಕಲರ್ ಕಾರ್ ಇರಬಾರ್ದು. ಅಂದ್ರೆ ಇಲ್ಲಿ ಯೆಲ್ಲೋ ಬೋರ್ಡ್ ಹಾಗೆ ವೈಟ್ ಬೋರ್ಡ್ ಅಂತ ನಾವು ಏನ್ ಮೆನ್ಷನ್ ಮಾಡ್ತೀವಿ, ಸೊ ಈ ವೈಟ್ ಬೋರ್ಡ್ ಕಾರ್ ಇರಬಾರ್ದು. ಅವರ ಆ ತರ ಏನಾದ್ರೂ ವೈಟ್ ಬೋರ್ಡ್ ಕಾರ್ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡ್ತಾರೆ ಸರ್ಕಾರದ ಕಡೆಯಿಂದ. ನೀವು ಒಂದು ಯೋಚನೆ ಮಾಡ್ಬೋದು, ಸರ್ಕಾರಕ್ಕೆ ಹೇಗೆ ಗೊತ್ತಾಗತ್ತೆ ನಮ್ಮ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ ಇದೆ ಅಂತ?
ಸ್ನೇಹಿತರೆ, ಹೇಗೆ ಗೊತ್ತಾಗತ್ತೆ ಅಂದರೆ, ನೀವು ಕಾರನ್ನು ಪರ್ಚೇಸ್ ಮಾಡಿರ್ತೀರಾ ಅಥವಾ ಕಾರನ್ನು ನೀವು ಸೆಕೆಂಡ್ ಹ್ಯಾಂಡೇ ತೊಗೊಂಡಿರ್ಬೋದು ಅಥವಾ ಹೊಸದಾಗಿ ಶೋರೂಮಿಂದಲೇ ತೊಗೊಂಡಿರ್ಬೋದು. ಆದರೆ ನಿಮ್ಮ ಕಾರನ್ನು ನೀವು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಬೇಕಾದ್ರೆ ಅಥವಾ ಕಾರನ್ನು ಹೊಸದಾಗಿ ಪರ್ಚೇಸ್ ಮಾಡಬೇಕಾದ್ರೆ ಡೆಫಿನೆಟ್ಲಿ ಆಗಿ ನಿಮ್ಮ ಆಧಾರ್ ಕಾರ್ಡನ್ನು ಕೊಟ್ಟೇ ಕೊಟ್ಟಿರ್ತೀರ. ಆ ಒಂದು ಕಾರಣದಿಂದ ನಿಮ್ಮ ಆಧಾರ್ ಕಾರ್ಡ್ನ ಕೊಟ್ಟಿರೋದ್ರಿಂದ ಸರ್ಕಾರದ ಕಡೆಯಿಂದ ಆರಾಮಾಗಿ ಟ್ರ್ಯಾಕ್ ಮಾಡ್ತಾರೆ. ಸೊ ಈ ಥರ ನಿಮ್ಗೆ ಏನಾದರೂ ವೈಟ್ ಬೋರ್ಡ್ ಕಾರ್ ಇದ್ರೆ ಡೆಫಿನೆಟ್ಲಿ ಆಗಿ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಇನ್ನು ಎರಡನೇ ಕಾರಣವನ್ನ ನೋಡೋದಾದ್ರೆ ಸ್ನೇಹಿತರೆ, ಸೊ ಈಗ ನಿಮ್ಮ ಮನೆಯಲ್ಲಿ ಇನ್ನು ಯೋಚನೆ ಮಾಡ್ಬೋದು, ಒಂದು ರೇಷನ್ ಕಾರ್ಡಲ್ಲಿ 5 ಜನ ಅಥವಾ 7 ಜನ 8 ಜನ ಈ ತರ ಇರ್ತೀರ. ಸೊ 7 ಜನ 8 ಜನ ಇದರಲ್ಲಿ ಅದರಲ್ಲಿ ಒಬ್ಬ ಸದಸ್ಯರ ಆಸ್ತಿ ಆದಾಯ ಬಂದು 7 ಎಕರೆಗಿಂತ ಜಾಸ್ತಿ ಇದ್ರೆ ಅವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಅಂದ್ರೆ ಈಗ ಟೋಟಲ್ ಆಗಿ ಏನ್ ಹೇಳ್ತಾ ಇದ್ದೀನಿ ನಾನು, 5 ಜನ ಇದ್ದೀರಾ ಅಂದ್ರೆ 5 ಜನದಲ್ಲಿ ಯಾರೋ ಒಬ್ಬರ ಆಸ್ತಿ ಬಂದ್ಬಿಟ್ಟು ಈಗ 7 ಎಕರೆ ಇದೆ ಅಂದ್ರೆ ಅವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಇನ್ನು ಮೂರನೇ ರೂಲ್ಸ್ ಏನಂತ ನೋಡೋದಾದ್ರೆ ಸ್ನೇಹಿತರೆ, ಸೊ ಮೂರನೇ ರೂಲ್ಸ್ ಬಂದ್ಬಿಟ್ಟು ಈಗ ನಿಮ್ಮ ಮನೆಯಲ್ಲಿ 5 ಜನ ಇದ್ದೀರಾ ಅಂತ ತಿಳ್ಕೊಳ್ಳಿ. 5 ಜನ ಹೆಸರಲ್ಲೂ ಕೂಡ 2 2 4 ಎಕರೆ, ಹಾಗೇನೆ ಪ್ರತಿಯೊಬ್ಬರ ಹೆಸರಲ್ಲೂ ಸೇರ್ಬಿಟ್ಟು ಟೋಟಲ್ ಆಗಿ 7 ಎಕರೆ ಇದೆ ಅಂದ್ರೆ ಕೂಡ ಅವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ. ಇನ್ನು ನಾಲ್ಕನೇ ಕಾರಣ ಅಂತ ಏನು ಅಂತ ನೋಡೋದಾದ್ರೆ ಸ್ನೇಹಿತರೆ, ಸೊ ನಿಮ್ಮ ವರ್ಷದ ಆದಾಯ ಏನಿರುತ್ತೆ 7 ಲಕ್ಷಕ್ಕಿಂತ ಮೀರಿರಬಾರದು. ಅಂದ್ರೆ 7 ಲಕ್ಷಕ್ಕಿಂತ ಮೀರಿದ್ರೆ ಏನಾದರೂ ಸೊ ನಿಮ್ಮಂತ ರೇಷನ್ ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತಾರೆ ಸ್ನೇಹಿತರೆ. ಅದರ ಜೊತೆಗೆ ಸೊ ನೀವೇನಾದರೂ ಪ್ರತಿ ವರ್ಷ ನೀವು ನೋಡ್ಬೋದು, 7 ಲಕ್ಷಕ್ಕಿಂತ ಆದಾಯ ಜಾಸ್ತಿ ಇದ್ರೆ ಅವರು IT return file ಮಾಡಲೇಬೇಕಾಗತ್ತೆ. IT return ಫೈಲ್ನ ಮಾಡುವಂಥವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ ಈ ಸರ್ಕಾರ. ಸೊ ಇದಿಷ್ಟು ರೂಲ್ಸ್ಗಳನ್ನ, 5 ರೂಲ್ಸ್ಗಳನ್ನ ಸರ್ಕಾರ ಜಾರಿಗೆ ತಂದಿದೆ. ಸೊ ನೀವು ಏನಾದರೂ ನೋಡ್ಬೋದು, ನಿಮ್ಮ ರೇಷನ್ ಕಾರ್ಡು ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಇನ್ನು ಕೊನೆಯದಾಗಿರುವಂತಹ ರೂಲ್ಸ್ ಏನು ಅಂತ ನಾನು ನಿಮಗೆ ಡೆಫಿನೆಟ್ಲಿ ಆಗಿ ತಿಳಿಸ್ಕೊಡ್ತೀನಿ. ಸೊ ಇನ್ನು ಐದನೇ ರೂಲ್ಸನ್ನು ನೀವು ನೋಡೋದಾದ್ರೆ ಸ್ನೇಹಿತರೆ, ಈಗ ನಿಮ್ಮ ಮನೆಯಲ್ಲಿ ರೇಷನ್ ಕಾರ್ಡ್ ಇರುತ್ತೆ. ಸೊ ಪ್ರತಿಯೊಬ್ಬರು ಮನೆಯಲ್ಲೂ APL ration card ಇರುತ್ತೆ, BPL ration card ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರ ಮನೆಯಲ್ಲೂ ರೇಷನ್ ಕಾರ್ಡ್ ಇರುತ್ತೆ. ಆದರೆ ನೀವು ಏನು ಮಾಡ್ತೀರಾ, ಸೊ ನೀವು ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿರ್ಬೋದು, ಗೌರ್ಮೆಂಟ್ ಜಾಬಲ್ಲಿರೋರು ಅಥವಾ ಪ್ರೈವೇಟಲ್ಲಿ ಇರುವಂಥವ್ರು ಕೂಡ ಟ್ರಾನ್ಸ್ಫರ್ ಆಗಿರ್ಬೋದು, ಬೇರೆ ಒಂದು ಊರಲ್ಲಿ ಕೆಲಸವನ್ನು ಮಾಡ್ತಿರ್ಬೋದು. ಸಪ್ರೇಟಾಗಿ ಒಂದು ರೇಷನ್ ಕಾರ್ಡ್ ಅಂತ ನೀವು ಮಾಡಿಸ್ಕೊಂಡಿರ್ತೀರ. ಅಥವಾ ಇನ್ನು ನಮಗೆ ರೇಷನ್ ಏನು ಬೇಡ, ನಾವು ರೇಷನ್ ಅಕ್ಕಿಯನ್ನು ತಗೊಂಡು ಊಟ ಮಾಡಲ್ಲ, ನಮ್ಗೆ ಬೇಡ ಅಂತ ಯೋಚನೆ ಮಾಡಿರ್ಬೋದು. ಸೊ ನೀವು ಈ ರೀತಿ ಏನಾದರೂ ಯೋಚನೆ ಮಾಡಿ ಸತತ 6 ತಿಂಗಳಿಂದ ನೀವೇನಾದರೂ ನ್ಯಾಯಬೆಲೆ ಅಂಗಡಿ ಅಂದರೆ ರೇಷನ್ ಯಾವುದೇ ರೀತಿಯಾಗಿ ತಗೊಂಡೇ ಇಲ್ಲ ಅಂದರೆ, ನೀವು ಯಾವುದೇ ರೀತಿಯಾಗಿ ಕಮ್ಯುನಿಕೇಷನ್ ಇಲ್ಲ ಅಂದರೆ, ಅಕ್ಕಿಯನ್ನು ತಗೊಳ್ಳೋವಂಥದ್ದಾಗಲಿ ಯಾವುದೇ ರೀತಿಯಾಗಿ ನೀವು ನಡೆಸ್ಕೊಂಡಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ. ಈ 5 ರೂಲ್ಸ್ಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ನೀವು ಡೆಫಿನೆಟ್ಲಿ ಆಗಿ ಯಾವುದೇ ಕಾರಣಕ್ಕೂ ನೀವು ಅಕ್ಕಿಯನ್ನು ತಗೊಂಡೇ ಇರಲಿಕ್ಕೆ ಹೋಗಬೇಡಿ. ಸರ್ಕಾರದ ಕೊಡೆಯಿಂದ ಕೊಡುವಂತಹ ಉಪಯೋಗಗಳನ್ನು ಪಡೆದುಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ. ಸೊ ಇಲ್ಲ ಅಂದರೆ ಇಮಿಡಿಯೇಟ್ಲಿ ಆಗಿ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಅದಕ್ಕೋಸ್ಕರ ಹಾಗೆ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳು ಕೂಡ ನಿಮಗೆ ಸಿಗೋದಿಲ್ಲ. ದಯವಿಟ್ಟು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಯಾಕಂದರೆ ಸರ್ಕಾರದಲ್ಲಿ ನೀವು ನೋಡ್ತಾ ಇರ್ಬೋದು, ಸರ್ಕಾರದ ಸವಲತ್ತುಗಳು ಜಾಸ್ತಿ ಆಗ್ತಾ ಇದ್ದಂಗೆನೆ ನೀವು ನೋಡ್ಬೋದು ಫೇಕ್ ರೇಷನ್ ಕಾರ್ಡುಗಳು ಅಂತ ಕ್ರಿಯೇಟ್ ಆಗ್ತಾ ಇದೆ. ಜೊತೆಗೆ ನೀವು ನೋಡ್ಬೋದು ಈಗ ರೇಷನ್ ಕಾರ್ಡಿಗೂ ಕೂಡ ಜಾಸ್ತಿ ಜನ ಅಪ್ಲೈ ಮಾಡ್ತಾ ಇದ್ದಾರೆ. ಯಾಕಂದರೆ ಸರ್ಕಾರದಿಂದ ಸಿಗುವಂತಹ ಬೆನಿಫಿಟ್ಗಳನ್ನು ಪಡ್ಕೊಳ್ಲಿಕ್ಕೋಸ್ಕರ. ಅದಕ್ಕೆ ಸರ್ಕಾರ ಒಂದು ವೆರಿ ಸ್ಟ್ರಿಕ್ಟ್ ಆಗಿರುವಂತಹ ನಿಯಮವನ್ನು ಕೂಡ ಜಾರಿಗೆ ತಂದಿದೆ ಈ 5 ರೂಲ್ಸ್ಗಳನ್ನು. ಸೊ ನಿಮಗೆ ಏನು ಅನಿಸುತ್ತೆ ಈ ರೂಲ್ಸ್ಗಳ ಬಗ್ಗೆ? ಇದು ಎಷ್ಟು ಸರಿ ಹಾಗೆ ಎಷ್ಟು ತಪ್ಪು ಅನಿಸುತ್ತೆ? ನೀವು ಯಾವ ರೀತಿಯಾಗಿ ಮಾಡಿದರೆ ಸರಿ ಅನಿಸುತ್ತೆ ಅಂತ ಖಂಡಿತ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಕಮೆಂಟ್ಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಪ್ರತಿಯೊಬ್ಬರು ಕೂಡ ನಿಮ್ಮ ಕಮೆಂಟ್ಗಳನ್ನು ಓದ್ತಾರೆ. ಯಾಕಂದರೆ ಇದೊಂದು ಪಬ್ಲಿಕಲ್ಲಿ ನೀವು ಕಮೆಂಟ್ ಮಾಡೋದ್ರಿಂದ ಸೊ ಎಷ್ಟೋ ಜನಕ್ಕೆ ನೀವು ಮಾಡುವಂಥ ಕಮೆಂಟ್ ಸರಿಯಾಗಿ ಕೂಡ ಇರುತ್ತೆ. ಸೊ ಈ ಸರ್ಕಾರದ ಒಪಿನಿಯನ್ ನಿಮಗೆ ಎಷ್ಟು ಸರಿ ಅನಿಸುತ್ತೆ ಅನ್ನೋದನ್ನ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ಕೊಡಿ ಸ್ನೇಹಿತರೆ. ಸೊ ನಿಮ್ಮ ಕಮೆಂಟಿಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಹಾಗೆಯೇ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ತಲುಪೋ ಹಾಗೆ, ಯಾಕಂದರೆ ಪ್ರತಿಯೊಬ್ಬರ ಹತ್ರನೂ ರೇಷನ್ ಕಾರ್ಡ್ ಇರೋದಕ್ಕೋಸ್ಕರ ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸ್ನೇಹಿತರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.